ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಲಕ್ಷ್ಮೀಗೌಡ. ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope all are good. ಇದು ಬಂದು ನನ್ನ ಸಂಡೇ ಲಾಗು. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ 6 ಗಂಟೆಗೇ ಸ್ಟಿಚಿಂಗ್ ಆದರೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ಮಳೆ ಅದು ಇದು ಬರ್ತಾಯಿದ್ದಿದ್ದಕ್ಕೆ ಪವರ್ ಆದರೆ ತುಂಬ ಪ್ರಾಬ್ಲಮ್ ಮಾಡ್ತಿತ್ತು. ಕಸ್ಟಮರ್ ಸಂಡೇ ನನಗೆ ಅಟ್ ಎನಿ ಕಾಸ್ಟ್ ಇದು ಬೇಕೇ ಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಬೆಳಗ್ಗೆನೇ ಇವತ್ತು ಇದು ಗೌನ್ ಆದರೆ ಸ್ಟಿಚ್ ಮಾಡ್ತಿದ್ದೀನಿ. ಇದು ಬಂದು ಸ್ಯಾರಿಯಲ್ಲೇ ಸ್ಟಿಚ್ ಮಾಡ್ತಾ ಇರುವಂಥ ಗೌನ್ ಇದು. ಈ ಸ್ಯಾರಿ ಕೂಡ ನನ್ನ ಹತ್ರನೇ ಪರ್ಚೇಸ್ ಮಾಡಿರೋದು ಕಸ್ಟಮರು, ಆಲ್ಮೋಸ್ಟ್ 1 ಇಯರ್ ಮೇಲಾಯಿತು. ಸೊ ಅದಕ್ಕೆ ಅವರು ಸ್ಯಾರಿ ಆದರೆ ಕಮ್ಮಿ ವೇರ್ ಮಾಡ್ತೀನಕ್ಕ, ಗೌನ್ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ, ಸೊ ಇದನ್ನು ಗೌನ್ ಆದರೆ ಸ್ಟಿಚ್ ಮಾಡ್ತಿದ್ವಿ. ಪವರ್ ತುಂಬ ಪ್ರಾಬ್ಲಮ್ ಮಾಡ್ತಾಯಿದ್ದಿದ್ದಕ್ಕೆ ಇವತ್ತು ಬೆಳಗಿನ ಜಾವನೇ ಸ್ಟಿಚ್ ಮಾಡಬೇಕಾಯಿತು, ಸಂಡೇ ಆಗಿದ್ರೂ. ಸೊ ಗೌನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಕಸ್ಟಮರ್ ಅಂತೂ ಫುಲ್ ಹ್ಯಾಪಿ ಆಗೋದ್ರು, ಅಷ್ಟು ಚೆನ್ನಾಗಿ ಬಂತು. ಬೇಕಾದರೆ ನಿಮಗೆ ನಾನೊಂದು ಸೈಡಲ್ಲಿ ಪಿಕ್ ಆ್ಯಡ್ ಮಾಡ್ತೀನಿ ನೋಡಿ, ಅದು ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಗೌನು ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಎಷ್ಟೇ ಕಷ್ಟಪಟ್ಟು ಸ್ಟಿಚ್ ಮಾಡಿದ್ರೂ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಅದಕ್ಕೆ ನೋಡಿ, ನಾನು ಈ ಥರ ಗೌನ್ಗೆ ಥ್ರೆಡ್ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ. ಸೊ ಫಿಟ್ಟಿಂಗ್ ಆಗ್ಬೋದು, ಫಿನಿಶಿಂಗ್ ಆಗ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಸ್ಟಿಚಿಂಗ್ ಎಲ್ಲ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ತಿಂಡಿ ಆದರೆ ಮಾಡೋದಕ್ಕೆ ಟೈಮ್ ಇರಲಿಲ್ವ ಅಲ್ಲ, ಅದಕ್ಕೆ ನಾನು ಇಲ್ಲಿ ರಾಗಿ ಗಂಜಿ ಅನ್ಬೋದು, ಇಲ್ಲ ಮಾಲ್ಟ್ ಅನ್ಬೋದು, ಏನಾದರೂ ಅನ್ಬೋದು. ಇದು ಬಂದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರೋವಂಥ ಪೌಡ್ರ್ ಇದು. ಇದು ಮಿಲೆಟ್ಸ್ ಪೌಡ್ರ, ಮಿಲೆಟ್ಸು ಆ ಥರ ಎಲ್ಲನೂ ಯೂಸ್ ಮಾಡಿ ನಾನೇ ಮಾಡಿದ್ದೀನಿ. ಸೊ ಅದಕ್ಕೆ ನಾವು ಇವತ್ತು ಬೆಳಗ್ಗೆ ಟಿಫನ್ ಲೇಟ್ ಆಗಿದ್ದರಿಂದ ಇವತ್ತೊಂದು ಈ ಥರ ಗಂಜಿ ಮಾಡ್ಕೊಂಡಾದರೆ ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಗಂಜಿ ಮಾಡ್ತಿದ್ದೆ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ಕುಡಿತಾರೆ ಈ ಗಂಜಿ ಮಾಡಿದಾಗ. ಇದಕ್ಕೆ ನಾವು ಬೇಕಾದರೆ ಬೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಸಾಲ್ಟ್ ಬೇಕಾದರೆ ಸಾಲ್ಟ್ ಹಾಕ್ಕೋಬೋದು. ನಾನು ಇವತ್ತಿಲ್ಲಿ ಪಿಂಕ್ ಸಾಲ್ಟ್ ಅನ್ನೋದು ಯೂಸ್ ಮಾಡಿದ್ದೀನಿ. ಇದನ್ನು ಈ ಥರ ಒಂದು 5 ನಿಮಿಷ ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಸೊ ಗಂಜಿ ರೆಡಿ ಆಗುತ್ತೆ. ಯಾಕೆಂತಂದರೆ ನಾನು ಅದನ್ನು ಹುರಿಯೋವಾಗೆ ಒಂದು ಹದವಾಗಿ ಹುರಿದಿರೋದ್ರಿಂದ ಜಾಸ್ತಿ ಹೊತ್ತು ಕುದಿಸ್ಬೇಕು ಅನ್ನೋದೂ ಏನೂ ಇಲ್ಲ. ನಾನೊಂದು 5 ಮಿನಿಟ್ಸ್ ಅಷ್ಟೇ ನಾನಿಲ್ಲಿ ಕುದಿಸ್ಕೊತಿದ್ದೀನಿ. ಒಳ್ಳೆ ಗಂಜಿ ರೆಡಿ ಆಗುತ್ತೆ.
ಇಷ್ಟು ಮಾತ್ರ ಕುದಿದಾದ್ಮೇಲೆ ನಾವೊಂದು ಗ್ಲಾಸ್ಗಾದರೆ ಸರ್ವ್ ಮಾಡಿಕೊಂಡು ಇಷ್ಟು ಮಾತ್ರ ನೀರಲ್ಲಿದ್ದರೆ ಸಾಕು ಫ್ರೆಂಡ್ಸ್. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇದರ ಜೊತೆಗೆ ನಾವು ನಮಗೆ ನಮ್ಮಿಷ್ಟ, ನಮ್ಮ ಚಾಯ್ಸು ಯಾವ್ದು ಬೇಕಾದರೂ ಸೀಡ್ಸು, ನಟ್ಸು, ಡ್ರೈ ಫ್ರೂಟ್ಸ್ ಆ ಥರದ್ದು ಯಾವ್ದು ಬೇಕಾದರೂ ಅದನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲ ಆ್ಯಡ್ ಮಾಡ್ಕೊಂಡಿರಾ ಹಂಗೇನೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನಾದರೆ ಇಲ್ಲಿ ಮಕ್ಳಿಗೆ ಕೊಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಸೀಡ್ಸ್ ಆದರೆ ಹಾಕ್ಕೊಡ್ತಿದ್ದೀನಿ, ಸನ್ಫ್ಲವರ್ ಸೀಡ್ಸು ಆ ಥರ. ಸೊ ಇಷ್ಟು ಮಾತ್ರ ಒಂದು ಲೋಟ ಕುಡಿದ್ರೆ ನಮ್ಮದು ಟಿಫನ್ ಅನ್ನೋದು ಬ್ರೇಕ್ಫಾಸ್ಟ್ ಆದರೆ ಮುಗಿಯುತ್ತೆ. ಸೊ ಇಷ್ಟು ಮುಗಿಸ್ಕೊಂಡು ನಾನಾದರೆ ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ಒಳ್ಳೆ ಬಿರಿಯಾನಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಿದ್ದೆ. ಬಿರಿಯಾನಿ ಅನ್ನೋದು ಇವಾಗ ಎಲ್ಲರಿಗೂ ಒಂದು ಫೇವ್ರೆಟ್ ಎಮೋಷನ್ ಆಗೋಗಿದೆ ಸಂಡೇ. ಸೊ ಅದಕ್ಕೆ ನಾನು ಇವತ್ತು ಬೆಳಗ್ಗೆನೇ ಬಿರಿಯಾನಿ ಮಾಡೋಣ ಅಂತ ಪ್ರಿಪೇರ್ ಆಗ್ತಿದ್ದೆ. ಒಂದು ಹಾಫ್ ಕೆಜಿ ಮಟನ್ ಅಷ್ಟು ತೊಗೊಂಡು ಇಲ್ಲಿ ನಾನು ಚಿಕನ್ ತರಲಿ ಇಲ್ಲ ಮಟನ್ ತರಲಿ ಯಾವ್ದಾದ್ರು ತರಲಿ, ನಾನು ಫಸ್ಟು ಮಕ್ಕಳಿಗೆ ಸೂಪ್ ಅನ್ನೋದು ಮಾಡಿಕೊಟ್ಬಿಡ್ತೀನಿ ಅದರಲ್ಲಿ. ಅದಕ್ಕೆ ನಾನು ಒಂದು ಲೀಟರಷ್ಟು ನೀರು ಹಾಕ್ಕೊಂಡು ಅದರೊಳಗೆ ಒಂದು ಸ್ವಲ್ಪ ಮಟನ್ನು, ಅರಿಶಿನ, ಉಪ್ಪು, ಅದರ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರು ಹಾಕ್ಕೊಂಡು 3ರಿಂದ 4 ವಿಸಿಲ್ ಅಷ್ಟು ಕೂಗಿಸ್ಕೊಂಡ್ರೆ ನಮಗೆ ಮಟನ್ನು ಚೆನ್ನಾಗಿ ಬೇಯುತ್ತೆ. ಮತ್ತು ಅದರ ಜೊತೆಗೆ ಒಂದು ಒಳ್ಳೆ ಸೂಪು ಮಕ್ಳಿಗೆ ರೆಡಿ ಆಗುತ್ತಲ್ವ. ಸೊ ಅದಕ್ಕೆ ನಾನು ಕುಕ್ಕರಲ್ಲಿ ಇವಾಗ 3 ವಿಸಿಲ್ ಆದರೆ ಇಟ್ಟಿದ್ದೀನಿ. ಇವಾಗ ಅದು ವಿಸಿಲೆಲ್ಲ ಬಂದಾದಮೇಲೆ ತಣ್ಣಗಾಗೋಷ್ಟೊತ್ತಿಗೆ ಇಲ್ಲಿ ನಾನಾದರೆ ಒಂದು ಪಾಟ್ ತೊಗೊಂಡು ಇವಾಗ ಬಿರಿಯಾನಿ ಮಾಡೋಕ್ಕಾದ್ರೆ ರೆಡಿ ಮಾಡ್ಕೊತಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಪಲಾವ್ ಐಟಮು, ಅದರ ಜೊತೆಗೆ ಈರುಳ್ಳಿ, ಟೊಮೆಟೊ, ಒಂದು ಸ್ವಲ್ಪ ಪೆಪ್ಪರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಟೊಮೆಟೊ ಅದೆಲ್ಲ ಸಾಫ್ಟಾಗಿ ಒಂದು ಸ್ವಲ್ಪ ಆಯಿಲ್ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಬಿರಿಯಾನಿಗೆ ಅದಕ್ಕೆಲ್ಲ ಟೊಮೆಟೊ ಅನ್ನೋದು ತುಂಬ ಸಾಫ್ಟಾಗಿ ಬೆಂದ್ರೇ ಅದೊಂದು ಸ್ವಲ್ಪ ಕಲರ್ ಅನ್ನೋದು ಬರುತ್ತೆ. ಇವಾಗ ನಾನಿಲ್ಲಿ ಒಂದು ಬಿರಿಯಾನಿ ಮಸಾಲೆ ಆದರೆ ರುಬ್ಕೊಂಡಿದ್ದೆ, ಬಟ್ ಬೈ ಮಿಸ್ಸಾಗಿ ನಾನು ಅದನ್ನು ವೀಡಿಯೋ ಶೂಟ್ ಮಾಡಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೇನೂ ಇಲ್ಲ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಣ ಕೊಬ್ಬರಿ ಆ ಥರದ್ದೆಲ್ಲ ಹಾಕಿ ರುಬ್ಕೊಂಡಿದ್ದೆ ಅಷ್ಟೇ. ಇವಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಧನಿಯಾ ಪುಡಿ, ಖಾರ, ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಅಷ್ಟು ಆಯಿಲಲ್ಲೇ ಫ್ರೈ ಮಾಡಿಕೊಂಡ್ರೆ ಸೊ ಅದರಲ್ಲಿರೋಂಥ ಹಸಿ ವಾಸನೆ ಅದೆಲ್ಲ ಹೋಗುತ್ತಲ್ವ. ಸೊ ಅದ್ರ ಜೊತೆಗೆ ಇವಾಗ ಬೇಯಿಸಿಟ್ಕೊಂಡಿರೋಂಥ ಮಟನ್ನು ಹಾಕಿ ಇನ್ನೊಂದು 2ರಿಂದ 3 ನಿಮಿಷ ಅದರಲ್ಲಿ ಹಾಕಿರೋಂಥ ಸಾಲ್ಟು, ಉಪ್ಪು, ಖಾರ, ಧನಿಯಾ ಪುಡಿ ಅದೆಲ್ಲ ಎಲ್ಲ ಮಟನ್ ಪೀಸಸ್ಗೆಲ್ಲ ಹಿಡಿಯೋ ಥರ ಒಂದು 2 ನಿಮಿಷ ಬೇಯಿಸ್ಕೊಂಡು ನಾವಿವಾಗ ಕುದಿಸ್ಕೊಂಡಿರೋಂಥ ನೀರು, ಸೊ ಒಂದು 5ರಿಂದ 10 ನಿಮಿಷ ಅಷ್ಟು ನೆನೆಸಿರೋಂಥ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ನಮಗೊಂದು ಒಳ್ಳೆ ಬಿರಿಯಾನಿ ಆದರೆ ರೆಡಿ ಆಗುತ್ತೆ. ಅದು ಬಿರಿಯಾನಿ ಅಷ್ಟೇ, ಅದು ಕುದಿಯೋವಾಗೂ ಅಷ್ಟೇ ನಾವು ಮಧ್ಯ ಮಧ್ಯದಲ್ಲಿ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಯಾಕೆಂತಂದರೆ ಪಾತ್ರೆಯಲ್ಲಿ ಮಾಡಿದ್ರೆ ನಮಗೂ ಒಂಥರ ಬಿರಿಯಾನಿ ಅನ್ನೋದು ಹೊರಗಡೆ ಮಾಡುವಂಥ ಟೇಸ್ಟ್ ಆದರೆ ಬರುತ್ತೆ. ಕುಕ್ಕರಲ್ಲಾದರೆ ತಡ ಹಿಡಿಯೋದು ಆ ಥರ ಎಲ್ಲ ಆಗುತ್ತಲ್ವ, ಅದಕ್ಕೆ ನಾನು ಮ್ಯಾಕ್ಸಿಮಮ್ ಈ ಥರ ಪಾತ್ರೆಯಲ್ಲೇ ಮಾಡೋಕ್ಕೆ ಮಾಡ್ತೀನಿ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ. ತುಪ್ಪ ಅನ್ನೋದು ಹಾಕಲೇಬೇಕು ಫ್ರೆಂಡ್ಸ್, ಆ ಬಿರಿಯಾನಿಗೆ ಹಾಕಿದ್ರೇ ಚೆನ್ನಾಗಿರೋದು. ಸೊ ಇವಾಗ ಒಂದು ಒಳ್ಳೆ ಬಿರಿಯಾನಿ ಆದರೆ ರೆಡಿ ಆಯಿತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ನಮ್ಮ ಮಕ್ಕಳು ಬಿರಿಯಾನಿ ಅನ್ನೋದು. ಸೊ ಇದೆಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಸಂಜೆ ಆದರೆ ಇವತ್ತು ಮಳೆ ಸ್ಟಾರ್ಟ್ ಆಯಿತು. ಸೊ ಕೇತು ಆದರೆ ಇವತ್ತೊಂದು ಸ್ಪೆಷಲ್ ಕ್ಲಾಸ್ ಇತ್ತು ಅಂತ ಅಂದ್ಬಿಟ್ಟು ಅವ್ನು ಕ್ಲಾಸ್ಗೆ ಹೋಗಿದ್ದ. ಸೊ ಋತು ಒಬ್ಬಳೇ ಇದ್ಲು. ಒಳ್ಳೆ ಮಳೆ ಅಂದರೂ ಬಂತು. ನಾನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ, ಏಕೆಂತಂದರೆ ಬೇಸಿಗೆ ಕಾಲ ಬಂದಾಗಿಂದ ಧೂಳು ಅನ್ನೋದು ಜಾಸ್ತಿ ಆಗೋಗಿತ್ತಲ್ವ. ಸೊ ಅದಕ್ಕೆ ನಾನು ಯಾವಾಗ ಮಳೆ ಬರುತ್ತಪ್ಪ, ಯಾವಾಗ ಮಳೆ ಬರುತ್ತಪ್ಪ ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ ನಾನು. ಸ್ವಲ್ಪ ಧೂಳು ಅನ್ನೋದೆಲ್ಲ ಜಾಸ್ತಿ ಆಗಿತ್ತಲ್ವ, ಅದಕ್ಕೆ. ಸೊ ಈ ಥರ ಕಲ್ಲೆಲ್ಲ ಬೀಳ್ತಿತ್ತು ಫ್ರೆಂಡ್ಸ್. ಋತ್ವಿಕ್ ಆದರೆ ಇದೇ ಫಸ್ಟ್ ಟೈಮ್ ಈ ಥರ ಕಲ್ಲು ಬೀಳೋ ಅಂಥ ಮಳೆ ನೋಡಿದ್ದು. ಅವಳಂತೂ ತುಂಬ ಖುಷಿಯಾಗಿ ಆಟಾಡ್ಕೊತಿದ್ಲು. ಆದರೂ ನಮಗೆಲ್ಲ ಒಂದು ಕಡೆ ಭಯ ಇರುತ್ತಲ್ವ, ಎಕ್ಸಾಮ್ಸ್ ನಡೀತಿದೆ, ಮಳೆಯಲ್ಲಿ ನೆನೆದ್ರೆ ಮತ್ತೆ ಜ್ವರ ಆ ಥರ ಬರುತ್ತೆ ಅಂತ. ಬಟ್ ಅವಳು ನಾನು ತುಂಬ ಕಂಟ್ರೋಲ್ ಮಾಡ್ತಾಯಿದ್ದೆ, ಬೇಡ ಬೇಡ ಅಂತ. ಬಟ್ ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ತಾಯಿದ್ಲು ಮಳೆ, ಈ ಥರ ಮಳೆ ಅವಳು ಫಸ್ಟ್ ಟೈಮ್ ನೋಡಿದ್ದಕ್ಕೆ. ಸೊ ಇಷ್ಟು ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲೇ ನಾನು ಒಂದು ಸ್ವಲ್ಪ ವರ್ಕ್ ಬ್ಲೌಸಸ್ ಆದರೆ ತಂದಿದ್ದೆ ಫ್ರೆಂಡ್ಸ್, ಹ್ಯಾಂಡ್ ವರ್ಕಿಗೆ ಕೊಟ್ಟಿದ್ದಂಥ ಬ್ಲೌಸಸ್ಸು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಸ್ಟಿಚಿಂಗ್ ಎಲ್ಲ ಆದಮೇಲೆ ನಿಮ್ಗಿನ್ನ ನಾನು ಕ್ಲಿಯರಾಗಿ ನಿಮ್ಮ ಜೊತೆ ಇದು ಶೇರ್ ಮಾಡ್ತೀನಿ. ಸೊ ಇದು ಬಂದು ಗ್ರೀನ್ ಸ್ಯಾರಿ ಪಿಂಕ್ ಬ್ಲೌಸ್ ಬಂದಿತ್ತು. ಇದೆಲ್ಲ ಫುಲ್ಲು ಎಲ್ಲ ಹ್ಯಾಂಡ್ ವರ್ಕೇ ಇದೆ. ಸೊ ನಾವು ಇದರಲ್ಲಿ ಒಂದು ಸ್ವಲ್ಪ ಕಾಸ್ಟ್ಲಿ ವರ್ಕ್ ಬ್ಲೌಸಸ್ಸನ್ನು ಕೊಟ್ಟು ನಾವು ಸ್ವಲ್ಪ ಅದನ್ನು ಮಾಡಿಫೈ ಮಾಡಿಕೊಂಡು ಒಂದು ಸ್ವಲ್ಪ ಕಮ್ಮಿ ಬಜೆಟಲ್ಲಿ ವರ್ಕ್ ಮಾಡಿಸಿದ್ದೀನಿ. ಇವ್ರು ಬಂದು ನನ್ನ ಫ್ರೆಂಡ್ ಕಮ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಸೊ ಇವರು ಎವ್ರಿ ಮಾರ್ಚಲ್ಲಿ ಆ ಥರ ಅವ್ರ ಅಮ್ಮ ಮನೆಗೆ ಹೋಗೋದ್ರಿಂದ ಅವರು ತುಂಬ ಬ್ಲೌಸಸ್ ಆದರೆ ಹೊಲ್ಸ್ಕೊಂಡು ತೊಗೊಂಡು ಹೋಗ್ತಾರೆ. ಸೊ ನೋಡಿ, ಇದು ಬಂದು ಈ ಥರ ಕೈಗೆ ಡಿಸೈನ್, ಈ ಥರ ಡಿಸೈನ್ ಮಾಡಿಸಿದ್ದೀವಿ ನಾವು. ಅದೇ ಹೇಳಿದ್ನಲ್ಲ ನಾನು, ಒಂದು 2-3 ಡಿಸೈನ್ ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಈ ಥರ ಡಿಸೈನ್ಸ್ ಮಾಡಿಸಿದ್ದೀವಿ. ಸೊ ಇದು ಬಂದು ಫ್ರಂಟು, ಇದು ಬಂದು ಬ್ಯಾಕು. ಬ್ಯಾಕ್ ಆದರೆ ಸ್ವಲ್ಪ ಸಿಂಪಲ್ಲಾಗೆ ವರ್ಕ್ ಮಾಡಿಸಿದ್ದೀವಿ. ಹ್ಯಾಂಡ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ಕೊಂಡು ಬ್ಯಾಕ್ ಫ್ರಂಟನ್ನು ಸ್ವಲ್ಪ ಸಿಂಪಲ್ಲಾಗೆ ಮಾಡಿದ್ದೀವಿ. ಸೊ ಇದು ಈ ಥರ ಬ್ಲೌಸಸ್ ಎಲ್ಲ ಏನು ಅಂತಂದರೆ ಸ್ಟಿಚ್ ಮಾಡಿ ಫಿನಿಶ್ ಆದಮೇಲೆ ಇನ್ನು ಒಂಥರ ಲುಕ್ ಅನ್ನೋದು ಚೇಂಜಸ್ ಆಗುತ್ತೆ. ಇದೊಂದು ಡಿಸೈನ್ ಬ್ಲೌಸು. ಇದು ಬಂದು ಹಿಂದ್ಗಡೆ ಬೋಟ್ ನೆಕ್ ಬರುತ್ತೆ. ಈ ಥರ ಸೈಡಲ್ಲಿ ಶೋಲ್ಡರ್ ಹತ್ರ ಇದು ಡಿಸೈನ್ ಬರುತ್ತೆ. ಮತ್ತು ಇದು ಬ್ಯಾಕಲ್ಲೂ ಅಷ್ಟೇ ಒಂದು ಓವಲ್ ಶೇಪಲ್ಲಿ ಗ್ಯಾಪ್ ಆದರೆ ಬರುತ್ತೆ. ನಾನು ಎಲ್ಲ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಇನ್ನೊಂದು ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇದು ನೋಡಿ, ಇದು ಬಂದು ಡಬಲ್ ಬಾರ್ಡರ್ ಹಾಕ್ಸಿದ್ದೀವಿ, ಮೇಲೊಂದು ಕೆಳಗೊಂದು.
ಈ ಥರ ಸಣ್ಣ ಸಣ್ಣ ಬುಟ್ಟಾಸ್ ಆದರೆ ಕೊಟ್ಟಿದ್ದೀವಿ. ಯಾವತ್ತೇ ಆಗಲಿ ವರ್ಕ್ ಬ್ಲೌಸಸ್ಗೆ ಈ ಥರ ಬುಟ್ಟಾಸ್ ಅನ್ನೋದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಮಿಷನ್ ವರ್ಕು ಫ್ರೆಂಡ್ಸ್. ಇದು ಬಂದು ಸ್ವಲ್ಪ ಕಮ್ಮಿ ಬಜೆಟಲ್ಲೇ ಆಗುತ್ತೆ. ಅವ್ರ ಮಿಷನ್ ವರ್ಕೇ ಸಾಕು, ಹ್ಯಾಂಡ್ ವರ್ಕ್ ಬೇಡ ಅಂತ ಹೇಳಿದ್ರು. ನಾನು ಅವ್ರಿಗೆ ಅದನ್ನೇ ಸಜೆಸ್ಟ್ ಮಾಡಿದ್ದೆ. ಇದು ಬಂದು ನಾರ್ಮಲ್ ಸ್ಯಾರಿ ಇರೋದ್ರಿಂದ ಇದು ಹ್ಯಾಂಡ್ ವರ್ಕು ಅಷ್ಟು ಚೆನ್ನಾಗೂ ಇರೋಲ್ಲ ಈ ಬ್ಲೌಸ್ ಮೇಲೆ ಅಂತ. ಇದು ಬಂದು ಫ್ರಂಟ್ ಬಂದು ಎಲ್ ಶೇಪ್ ಬರುತ್ತೆ ನೆಕ್ಕು, ಬ್ಯಾಕ್ ಬಂದು ರೌಂಡ್ ನೆಕ್ಕೆ ಬರುತ್ತೆ. ಇದು ಶೋಲ್ಡರ್ ಹತ್ರ ಈ ಥರ ಕಟ್ ಅನ್ನೋದು ಬರುತ್ತೆ. ಇದು ಇವ್ರದ್ದು ಬಂದು ಶಾರ್ಟ್ ಸ್ಲೀವು, ಬಟ್ ಇದೇನು ವರ್ಕ್ ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ. ಬಟ್ ನೆಕ್ಕಲ್ಲಿ ಮಾತ್ರ ಅಷ್ಟೇ ಹೈಲೈಟಾಗಿ ಕಾಣಿಸುತ್ತೆ ಸ್ವಲ್ಪ ವರ್ಕು. ಸೊ ಇದು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದು ಕೂಡ ಖಂಡಿತ ನನ್ನ ಹತ್ರ ಕಮೆಂಟಲ್ಲಿ ತಿಳಿಸಿ. Thank you so much.